Shalini,
ಹ್ಮ್
ನಾವು ನಾಳೆನೇ ಹನಿಮೂನ್ ಟ್ರಿಪ್ಪಿಗೆ ಹೋಗೋಣವಾ?
ಹ್ಮ್
ಹ್ಞೂ ಹ್ಞೂ
ಯಾವಾಗ ಹೋಗ್ತಿದ್ದೀವ್ರಿ?
ಒಂದು ವಾರಕ್ಕೆ ಅಮ್ಮನಿಗೆ ಏನೇನು ಬೇಕೋ ಎಲ್ಲ ತಂದು ಕೊಟ್ಬಿಟ್ಟು ನಾವು ಆಮೇಲೆ ಹೊರಡೋಣ.
ಒಂದ್ ವಾರನಾ?
ಹ್ಞೂ ಹ್ಞೂ
ಸೂಪರ್! ಎಲ್ಲೆಲ್ಲಿ ಹೋಗ್ಬೇಕು ಅಂತ ಲಿಸ್ಟ್ ಮಾಡೋಣ್ವಾ?
ಲಿಸ್ಟೆಲ್ಲ ಏನಕ್ಕೆ, ನಾವು ಕೊಡೈಕೆನಾಲಿಂದಾನೇ ಶುರು ಮಾಡೋಣ, ಏನಂತೀಯ?
ಒಂದು ವಾರಕ್ಕಷ್ಟೇ ತಾನೇ?
ಇದು ಅವನದು ನೈಸರ್ಗಿಕ ಆಹಾರ.
ಹ, ಇದಾ?
ಹಾಂ,
ಹ್ಮ್
ಹ್ಞೂ ಇದನ್ನೆಲ್ಲಾದರೂ ಹುಷಾರಾಗಿಡ್ಬೇಕು.
ಹಾಂ, ಇದ್ಯಾಕೆ?
ಅವನು ಇದರಲ್ಲಿ ಹಲ್ಲುಜ್ಜೋದು.
ಇದ್ರಲ್ಲ ಬೆಸ್ಟ್.
ಹಾಂ
ಹುಷಾರಾಗಿ ಇಳಿ.
ಹಾಂ, ಏನು ಮಾಡ್ತಿದ್ದಾರೆ?
ಹ್ಞೂ ಈ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದೆ ಅಲ್ಲ?
ಹಾಂ, ಎಲ್ಲ ಕರೆಕ್ಟ್ ಇದೆ.
ಹಾಂ
ಕೊಡೈಕೆನಾಲ್ ಹೋಗ್ಬೋದಾ?
ಬರೀ ಹೋದ್ರೆ ಸಾಕಾ, ವಾಪಸ್ ಬರೋದು ಬೇಡವಾ?
ತುಂಬ ಓವರ್ ಸ್ಮಾರ್ಟಾಗೇ ಇದೆಯಾ ನೀನು? ಹ್ಞೂ ಹ್ಞೂ ಎಷ್ಟು ಧೈರ್ಯ!
ಯಾರು ಗುರು ಇವನು?
ಏನ್ ಸಜ್ಜಣ, ಕಾರೆಲ್ಲ ಬಂದು ನಿಂತಿದೆ?
ಹಾಂ, ಸೋಮ ಹನಿಮೂನ್ಗೆ ಹೋಗ್ತಾ ಇದ್ದಾನೆ.
ಓ, ತರಕಾರಿ ತೋಟಕ್ಕೆ ಹೋಗ್ತಿದ್ದಾನಾ ಅಲ್ವಾ ಸೋಮನ್?
ಅಲ್ಲ, ಅದನ್ನ ಈಗಲೇ ಹೇಳಬೇಕಾ ಇಲ್ಲ ಹೋಗಿ ಬಂದು ಆಮೇಲೆ ಹೇಳಿದ್ರು ನಡೆಯತ್ತಾ?
ನಾನೇನು ಕೇಳಿಸ್ಕೊಂಡಿಲ್ಲ, ನಾನು ಬರ್ತೀನಿ.
ಹಾ, ನಡಿ ನಡಿ.
ಒಳ್ಳೆ ಕತೆ ಇವ್ರದ್ದು.
ಅಮ್ಮ, ನಾನಿಲ್ಲ ಅಂತ ನಲ್ಲಿಕಾಯಿ ಜ್ಯೂಸ್ ಕುಡಿಯೋದನ್ನ ಮರಿಬೇಡ.
ಆಯ್ತು, ನೀನ್ ಹೋಗ್ಬಿಟ್ ಬಾ.
ಹ್ಞೂ ನಡಿ,
ಹೋಗ್ಬಿಟ್ ಬಾಮ್ಮ.
ಸರಿ ಅಮ್ಮ, ಬರ್ತೀವಿ.
ಹೋಗಿ ಬರ್ತೀವಮ್ಮ.
ಅಯ್ಯೋ
ಶಾಲಿನಿ,
ಹೋಗೋದಾ?
ಹೋಗೋಣ, ಗಾಡಿ ಹತ್ತು.
ಸರಿ.
ಹನಿಮೂನಿಗೆ ನಿನ್ನನ್ ಕರೆದ್ರಾ?
ಅಯ್ಯೋ, ಅವ್ರು ಹೋಗ್ತಿರೋದು ಹನಿಮೂನ್ಗೆ.
ಆ.
ಲಿಫ್ಟಲ್ಲಿ ಹೋಗ್ಬೋದಿತ್ತಲ್ವಾ?
ಹಾಂ, ನಮಗೆ ತುಂಬ ಟೈಮ್ ಇದೆ, ಆರಾಮಾಗಿ ಹೋಗೋಣ. ನಿಧಾನವಾಗಿ ರೆಸ್ಟ್ ತಗೊಂಡು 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 ಮೇಲೆ ಹತ್ತೋಣ. ಹಾಂ, ಎಷ್ಟು ಚೆನ್ನಾಗಿದೆಯಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ಅಮ್ಮನ್ನು ಕರ್ಕೊಂಡು ಬರ್ಬೋದಲ್ವಾ? ಬೇಡವಾ? ನಾವಿಲ್ಲಿ ಪಂಚಾಮೃತನ ಸ್ವಲ್ಪ ಎಕ್ಸ್ಟ್ರಾ ತಗೊಂಡ್ರೆ ನಿಮ್ಮನೆಗೂ ಕೊಡ್ಬೋದಲ್ವಾ? ಅಪ್ಪ ಅಮ್ಮ ಖುಷಿನೂ ಪಡ್ತಾರೆ.
ಅವೆಲ್ಲ ಏನು ಬೇಡ. ಅವ್ರಿಗೆ ಬೆಟ್ಟ ಹತ್ಕೊಂಡು ಹೋದ್ವಿ ಅಂತ ಹೇಳೋದು ಬೇಡ. ಬನ್ನಿ.
ಒಂದ್ ವಾರ ಎಷ್ಟು ಬೇಗ ಕಳ್ದೋಯ್ತು. ಟ್ರಿಪ್ ಮುಗಿಯೋ ಹೊತ್ತಿಗೆ ಗೊತ್ತಾಯ್ತು, ದೇವ್ರಲ್ಲಿ ನಂಬಿಕೆನೇ ಇಲ್ದೇ ಇರೋ ಸೋಮನ್ ಅವರು ನಾನ್ ಸಣ್ಣ ಆಗ್ಬೇಕು ಅಂತ ಈ ಟ್ರಿಪ್ ಪ್ಲಾನ್ ಮಾಡಿದ್ದು. ಅದಕ್ಕೆ ಹನಿಮೂನಿಗೆ ಕರ್ಕೊಂಡು ಹೋಗಿದ್ದು. ಏನೇ ಆಗ್ಲಿ, ನಾನ್ ತುಂಬಾ ಎಂಜಾಯ್ ಮಾಡ್ದೆ.
ಹ್ಞೂ.
ಹ್ಮ್ ಹ್ಮ್ ಡಾಕ್ಟರ್ ಹೇಳಿರೋ ಪ್ರಕಾರ ಮಗು ಹುಟ್ಟೋದು ಪೂರ್ವಾಷಾಢ ನಕ್ಷತ್ರದಲ್ಲಿ. ಒಂದು ದೊಡ್ಡ ತೊಂದರೆ ಆಗತ್ತಲ್ಲ.
ಹಂಗಂದ್ರೆ
ಹಂಗಂದ್ರೆ?
ಅದರ ಅರ್ಥ ಮಗುಗೆ ಹತ್ತು ವರ್ಷ ಆದಮೇಲೆ ಆ ಮಗುವಿನ ತಂದೆಗೆ ಆಪತ್ತಿದೆ ಹಾಗಂತ ವಿಧಿಲ್ ಬರ್ದಿದೆ. ಸಾವಂತೂ ಖಚಿತವಾಗಿ ಬರ್ದಿದೆ.
ಏನಾದ್ರೂ ಪರಿಹಾರ ಇದೆಯಾ?
ದೇವಿನ ಮನ್ಸಲ್ಲಿ ನೆನ್ಸ್ಕೊಂಡು ಒಂದು ಐದ್ನೂರು ರೂಪಾಯಿ ದಕ್ಷಿಣೆ ತಟ್ಟೆಲಿಡಿ, ನಾನು ಪರಿಹಾರ ಹೇಳ್ತೀನಿ. ಹ್ಮ್
ನಾನು ಕೊಡ್ತೀನಿ.
ಹ್ಮ್ ಹ್ಮ್ ಪರಿಹಾರ ಏನು ಅಂತಂದ್ರೆ, ಮಗು ಪೂರ್ವಾಷಾಢ ನಕ್ಷತ್ರದಲ್ಲಿ ಹುಟ್ಟಬೇಕು.
ಅದು ಹೆಂಗೆ ಸಾಧ್ಯ?
ಒಳ್ಳೆ ದಿನ ನೋಡಿ ಸಿಸರಿನ್ ಮಾಡಿಸ್ಬಿಡಿ. ಐಡಿಯಾ ಹೆಂಗಿದೆ?
ಐನೂರು ರೂಪಾಯಿ ಹೋಯ್ತು.
ಹಂಗಂದ್ರೆ ಭರಣಿ ನಕ್ಷತ್ರ ಉತ್ತಮ ಅಂತಂದೆ.
ಹ್ಮ್ ಹ್ಮ್ ಸರಿ.
ಹೋಗ್ಬನ್ನಿ.
ಇಲ್ಲಿ ನೋಡಿ ಶಾಲಿನಿ, ನಾನ್ ಬದುಕಿರೋವರೆಗೂ ನೀನ್ ಹೇಳೋದು ಯಾವುದೇ ಕಾರಣಕ್ಕೂ ನಡೆಯಲ್ಲ.
ಜ್ಯೋತಿಷಿ ಹೇಳಿದ್ಮೇಲೆ ಹಾಗೆ ಆಗತ್ತೆ ಅಲ್ವಾ?
ಅವನನ್ನ ಹೋಗಿ ಸಹಾಯ ಕೇಳು.
ಒಂದಿನ ಹೆಚ್ಚು ಕಡಿಮೆ ಆದ್ರೆ ಏನೂ ಆಗಲ್ಲ. ಯಾಕೆ ಹೀಗಾಡ್ತಿದ್ದೀರಾ? ನನ್ ಮನ್ಸಿಗೆ ನೆಮ್ಮದಿ ಬೇಕು.
ಇಲ್ಲಿ ನೋಡು, ನಾನು ಆ ಮೂಢನಂಬಿಕೆ ಎಲ್ಲ ನಂಬೋದು ಇಲ್ಲ, ಬಿಟ್ಬಿಡು.
ಹೇಳೋದ್ ಅರ್ಥ ಮಾಡ್ಕೊಳ್ರಿ ರೀ.
ಇನ್ನು ಮಗುನೇ ಹುಟ್ಟಿಲ್ಲ, ಅಷ್ಟು ಬೇಗ ಜ್ಯೋತಿಷನ್ ನೋಡಿ ಏನು ಪ್ರಯೋಜನ ಇಲ್ಲ. ಅಪ್ಪ ಸತ್ತೋಗ್ತಾರಲ್ಲ, ಈ ವಿಷಯನ ನನ್ನ ಮಗುಗೆ ಹತ್ತು ವರ್ಷ ಆದ್ಮೇಲೆ ಮಾತಾಡ್ತೇನೆ.
ಶಾಲಿನಿ, ನಾನು ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಾಗಿತ್ತು.
ಯಾವತ್ತೂ ಸಿನಿಮಾ ಕರ್ಕೊಂಡು ಹೋಗದೆ ಇರೋರು ಕರ್ಕೊಂಡು ಹೋದಾಗ್ಲೇ ಅನ್ಕೊಂಡೆ. ಏನ್ ವಿಚಾರ?
ನೀನು ಮೈ ಮೇಲೆ ಒಂದು ಚಿಕ್ಕ ಗೆರೆ ಬಿದ್ದರೂ ನನ್ನಿಂದ ತಡೆಯೋಕ್ಕಾಗಲ್ಲ. ನಾವು ಹಾಸ್ಪಿಟ್ಲಿಗೆ ಹೋದ್ವಿ ಅನ್ಕೋ, ಖಂಡಿತ ಅವ್ರು ನಿನ್ನ ಹೊಟ್ಟೆನ ಕುಯ್ತಾರೆ.
ಅದಕ್ಕೆ
ನಾವು ಯಾಕೆ ಡೆಲಿವರಿನ ಮನೇಲೇ ಮಾಡ್ಕೋಬಾರ್ದು?
ತಲೆ ಕೆಟ್ಟಿದ್ಯಾ ನಿಮ್ಗೆ? ಡೆಲಿವರಿ ಅಂತ ಕೇಳಿದ್ರೇನೆ ಭಯ ಆಗ್ತಿದೆ, ಇನ್ ಮನೇಲಿ ಬೇರೆ ಮಾಡಿಸ್ಕೋಬೇಕಾ?
ಶಾಲಿನಿ, ಪ್ರಸವ ಅನ್ನೋದು ಒಂದು ಪ್ರಕ್ರಿಯೆ, ಅದು ನಡೆಯುತ್ತೆ.
ಏನೇನೋ ಮಾತಾಡ್ಬೇಡಿ. ಗಂಡಸರು ಪ್ರಕ್ರಿಯೆ ಅಂತ ದೊಡ್ಡದಾಗಿ ಹೇಳ್ಬಿಡ್ತೀರಾ. ದಯವಿಟ್ಟು ಈ ವಿಷಯದಲ್ಲಿ ಹಠ ಮಾಡ್ಬೇಡಿ.
ನಾನು ನನ್ನ ಕೈಯಾರೆ ಎಷ್ಟು ಪ್ರಸವ ಮಾಡಿದ್ದೀನಿ ಗೊತ್ತಾ?
ಹಸುಗಳಿಗೆ ಡೆಲಿವರಿ ಮಾಡಿಸ್ದಂಗ ಇದು.
ಶಾಲಿನಿ, ಅದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಂಡ್ಮೇಲೆ ನಾವು ಪ್ರಸವ ಮಾಡೋದಕ್ಕೆ ಶುರು ಮಾಡೋಣ. ನನ್ನ ಮೇಲೆ ನಂಬಿಕೆ ಇಲ್ವಾ?
ಇದಕ್ ನಾನ್ ಒಪ್ಕೊಂಡ್ರು ನಮ್ಮ ಅಪ್ಪ ಅಮ್ಮ ಒಪ್ಕೋತಾರಾ? ಇನ್ನೊಂದ್ ಕಾರಣ ಸಿಕ್ತು ಜನರೆಲ್ಲ ಆಡ್ಕೊಳಕ್ಕೆ.
ನನಗೆ ನಿನ್ನ ಒಪ್ಪಿಗೆ ಬೇಕು ಅಷ್ಟೇ, ಬೇರೆ ಯಾರ ಒಪ್ಪಿಗೆನೂ ಅವಶ್ಯಕತೆ ಇಲ್ಲ.
ಇಲ್ಲಿವರೆಗೂ ನೀವ್ ಕೇಳಿರೋದಕ್ ಯಾವ್ದಕ್ಕಾದ್ರೂ ಇಲ್ಲ ಅಂತ ಅಂದಿದ್ದೀನಾ? ಆದ್ರೆ ನನ್ ಮಗು ಜೀವದ ಜೊತೆ ಆಟ ಆಡೋದಕ್ ನಾನ್ ಬಿಡಲ್ಲ.
ನಾನು ಎಂಟು ಮಕ್ಕಳನ್ನ ಹೆತ್ತಿದ್ದೀನಿ. ಆಮೇಲೆ ಸೌದೆ ತರಕ್ಕೆ ಬೆಟ್ಟ ಹತ್ತಿ ಹೋಗ್ತಿದ್ದೆ. ಕೆಲಸ ಮಾಡಿದ್ರೆ ಈ ಹೆರಿಗೆ ಸುಲಭ ಆಗ್ಬಿಡತ್ತೆ. ಹ್ಮ್, ಇವಾಗಿನ ಹೆಣ್ಮಕ್ಳು ಕೆಲಸ ಮಾಡಲ್ವಲ್ಲ, ಕಸ ಗುಡ್ಸಲ್ಲ, ನೀರ್ ತರಲ್ಲ, ಮನೇಲಿ ಅಡ್ಗೆ ಮಾಡಲ್ಲ, ಹೆರಿಗೆ ಮಾತ್ರ ಸುಲಭ ಆಗ್ಬೇಕು. ಬಾ ಮಗನೇ. ಹರಳೆ ಎಣ್ಣೆ, ಬೇವಿನ ಎಣ್ಣೆ, ಗಂಧದ ಬೇರು ಮತ್ತೆ ಕಲ್ಸಕ್ರೆ ಇದನ್ನೆಲ್ಲ ಬೇಗ ಗ್ರಂಥಿಗೆ ಅಂಗಡಿಯಿಂದ ತಂದ್ಬಿಡು.
ಹ್ಮ್, ಉದ್ಧಾರ ಆದಂಗೆ.
ಆ ಹ್ಮ್ ಹ್ಮ್ ಇಷ್ಟ ಆಗಿಲ್ಲ.
ಜಾಗ ಬಿಡ.
ಇಲ್ಲಿ ನೋಡಿ, ದಿನದಲ್ಲಿ ಎರಡು ಸಲ ಅವಳಿಗೆ ಹಾಲಿನ ಕಷಾಯ ಮಾಡಿಕೊಡಿ. ಯಾಕಂದ್ರೆ ಎಂಟು ತಿಂಗಳಾಯ್ತಲ್ಲ.
ಆಹಾ, ಹಾ
ಆಮೇಲೆ ನೀವು ಹೇಳಿದ ಔಷಧಿಯಿಂದನೇ ನಾನು ಸ್ನಾನ ಮಾಡ್ತಾ ಇದ್ದೀನಿ, ಸರಿನಾ?
ಸರಿ ಬಿಡಪ್ಪ, ಧೈರ್ಯವಾಗಿರು, ಏನೂ ಆಗಲ್ಲ.
ಹ್ಮ್.
ಇವ್ರು ಅಲ್ಲಾಡ್ತಾನೆ ಇಲ್ಲ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತೆ ಇವ್ರಿಗೆ.
ಏನ್ ಏನಾಯ್ತು? ಅಯ್ಯೋ, ನಮ್ ನಿದ್ದೆ ಹಾಳ್ ಮಾಡಕ್ಕೆ ಅಂತಾನೆ ಬಂದಿದ್ದಾಳೆ ಶನಿ.
ಬಂದಾಗಿಂದ ಕೂತೆ ಇದ್ನಲ್ಲ, ಸಾಲ್ದಿಕ್ಕೆ ಹುರ್ಗಡ್ಲೆ ಬೇರೆ ತಿನ್ಬಿಟ್ಟೆ, ಅವಾಗ ಶುರು ಆಯ್ತು.
ಒಂದು ಕೆಲಸ ಮಾಡಿ, ಹೋಗಿ ಜೀರಿಗೆ ನೀರು ತಗೊಂಡ್ ಬನ್ನಿ, ಕಮ್ಮಿ ಆಗ್ಬೋದು.
ನಾನ್ ಹೋಗ್ ತರ್ತೀನಿ.
ಏಯ್, ಈ ವಯಸ್ಸಾದವಳ ಕೈಲಿ ಅವಳಿಗೆ ಹೆರಿಗೆ ಮಾಡಿಸ್ತೀಯಾ?
ನೀವು ಮಾಡಿರೋ ಅಡಿಗೆಯಿಂದಾನೇ ನನ್ಗೀ ಥರ ಆಗಿದ್ದು.
ಸಿಕ್ ಸಿಕ್ಕಿದೆಲ್ಲ ತಿಂತಾ ಇದ್ರೆ ಹೀಗೆ ಆಗೋದು. ಅವಳಿಗೆ ಇಷ್ಟ ಅಂತ ಆಸೆ ಆಗಿ ಮಾಡಿದ್ದೆಲ್ಲ ಇವಳೇ ಅರ್ಧ ತಿಂದ್ ಮುಗ್ಸಿದಾಳೆ.
ಒಂಚೂರಷ್ಟೇ
ಏನ್ ತಿಂದ್ರಿ?
ಏನ್ ಸ್ವಲ್ಪ
ತರುಣಿ ಪುಷ್ಟಿ.
ಏನೋ ಏನೋ ಆಯ್ತು?
ಏನಿಲ್ಲ ಏನಿಲ್ಲ, ಒಂಚೂರು ಗ್ಯಾಸ್ ಗ್ಯಾಸ್ಟ್ರಿಕ್ ಆಗಿದೆ ಅಷ್ಟೆ.
ಆ?
ರೀ!
ಹ?
ಅ- ಅಯ್ಯೋ
ರೀ ಬನ್ನಿ ಇಲ್ಲಿ.
ಹಾ
ಅಯ್ಯೋ ಮಗಳೇ, ಏನಾಯ್ತು?
ತುಂಬಾ
ಶಾಲಿನಿ,
ಅಯ್ಯಯ್ಯೋ, ಬೇಗ ಎಬ್ಸು,
ನೋವಾಗ್ತಿದೆ.
ನಿಧಾನ ನಿಧಾನ.
ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ.
ಏನಮ್ಮ ನೀನು ಇದಕ್ಕೆಲ್ಲ ಆಸ್ಪತ್ರೆ ಕರ್ಕೊಂಡೋಗದಾ?
ಎತ್ಕೋ ಬೇಗ ಎತ್ಕೋ, ಸಮಯ ಇಲ್ಲ, ಬೇಗ ಕರ್ಕೊಂಡು ಹೋಗ್ಬೇಕು.
ಕರ್ಕೊಂಡೋಗಿ ಬೆಡ್ ಮೇಲೆ ಮಲಗ್ಸು.
ಅಯ್ಯೋ ಅಮ್ಮ, ಸ್ವಲ್ಪ
ಹುಷಾರಾಗಿ
ನಡಿ ನಡಿ. ಅಯ್ಯೋ
ಸುಮ್ಮನೆ ಇರಮ್ಮ.
ಕರ್ಕೊಂಡೋಗಪ್ಪ.
ಬೇಗ ಗಾಡಿ ತಗೊಂಡ್ ಬಂದು ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋ.
ಹೋಗು, ಒಳಗೋಗು.
ದೇವನಣ್ಣ, ನಾನು ಸಜಿ.
ನಿಧಾನ, ಮೆಲ್ಲಗೆ,
ಆ
ಏನಾಗಲ್ಲ ಏನಾಗಲ್ಲ ಏನಾಗಲ್ಲ,
ಏನು
ನಿಧಾನ ನಿಧಾನ
ನಿಧಾನ.
ಹೆದರ್ಕೋಬೇಡಮ್ಮ, ಹೆದರ್ಕೋಬೇಡ.
ಏನಾಗಲ್ಲ ಏನಾಗಲ್ಲ ಏನಾಗಲ್ಲ.
ಹುಷಾರು ಹುಷಾರು, ಮಲಗ್ಸು
ನಿಧಾನ, ಕೈ ಹಿಡ್ಕೊ,
ಮಲ್ಗು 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 ಮಲ್ಗು.
ನಿಧಾನಕ್ಕೆ.
ಮಲಗ್ಸು
ಆ ನಿಧಾನ, ಹಾ ಹಾಗೆ ಹಾಗೆ, ಹಾ
ಶಾಲಿನಿ,
ಹೀಗೆ.
ಹೆದರ್ಕೋಬೇಡ.
ಒಂದ್ ಸ್ವಲ್ಪ ತಡ್ಕೊಳಮ್ಮ ಶಾಲಿನಿ, ಒಂದ್ ಸ್ವಲ್ಪ ಹೊತ್ತಷ್ಟೇ.
ಏನಾಗಿಲ್ಲ ಏನಾಗಿಲ್ಲ, ಭಯ ಪಡ್ಬೇಡ, ಇರಮ್ಮ.
ಏನು ಆಗಲ್ಲಮ್ಮ,
ಬಿಸ್ನೀರ್ ತಗೊಂಡ್ ಬಾ, ಹೋಗು ಬೇಗ ಹೋಗು.
ಹೋಗ್ಬೇಡಿ,
ಹೆದರ್ಕೋಬೇಡ ಹೆದರ್ಕೋಬೇಡ, ಬೇಗ ಹೋಗು.
ನೀನ್ ಇಲ್ಲೇ ಇರು, ನಾನು ಹೋಗಿ ತಗೊಂಡ್ ಬರ್ತೀನಿ.
ಏನಾಗಲ್ಲ, ಒಂದ್
ಸಮಾಧಾನ ಮಾಡ್ಕೊ, ಏನೂ ಆಗಲ್ಲ.
ನಂಗ್ ನೋವು ತಡಿಯಕ್ ಆಗ್ತಿಲ್ಲ.
ಸ್ವಲ್ಪ ತಡ್ಕೊಳಮ್ಮ, ಒಂದ್ ಸ್ವಲ್ಪ ತಡ್ಕೊ, ಸರಿ ಹೋಗುತ್ತೆ.
ಅಳ್ಬೇಡಮ್ಮ,
ಏ ಬೇಗ ಹೋಗಿ ನಿನ್ ಹೆಂಡ್ತಿನ ಕರ್ಕೊಂಡ್ ಬಾ, ನನ್ ಸೊಸೆ ಹತ್ರ ಮಗ ಮತ್ತೆ ಆಯ ಇದ್ದಾರೆ. ಹ್ಮ್, ಬೇಗ ಬಾ, ನಿಧಾನ ಮಾಡ್ಬೇಡ, ಬೇಗ ಬಾ.
ರೀ ರೀ, ನಂಗ್ ನೋವು ತಡಿಯಕ್ ಆಗ್ತಿಲ್ಲ.
ಹಾ ಶಾಲಿನಿ, ಭಯ ಪಡ್ಬೇಡ ಶಾಲಿನಿ, ಭಯ ಪಡ್ಬೇಡ ಶಾಲಿನಿ, ನಾವೆಲ್ಲ ಇಲ್ಲೇ ಇದೀವಿ, ನಾನು ಅಮ್ಮ ಎಲ್ರೂ ಇಲ್ಲೇ ಇದೀವಿ. ನೀನ್ ಏನ್ ಮಾಡ್ತಾ ಇದ್ದೀರಾ
ಹೆರಿಗೆ ಆಗತ್ತೆ, ಬೇಗ ಬಟ್ಟೆ ತಗೊಂಬಾ.
ಶಾಲಿನಿ? ಶಾಲಿನಿ, ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ತಡ್ಕೊಂಬಿಡಮ್ಮ.
ಅಯ್ಯೋ, ಬಟ್ಟೆ ತಗೊಂಬಾ.
ಹಾ ಶಾಲಿನಿ, ಬಂದೆ ಬಂದೆ, ಈಗ್ಲೇ ಬಂದೆ ಇರು. ಹಾ
ಆ ಸುಮ್ನೆ ಕಿರ್ಚ್ಬೇಡ, ಹೆದರ್ಕೋಬೇಡ. ನೋವು ಬಂದಾಗ ಬಲವಂತವಾಗಿ ಮುಕ್ಕು, ಕಿರ್ಚ್ಬೇಡ.
ಅಯ್ಯೋ ದೇವ್ರೆ, ನನ್ ಸೊಸೆ ಮೊಮ್ಮಗುಗೆ ಏನು ಆಗ್ಬಾರ್ದು. ನಾನ್ ಬಂದು ನಿನ್ಗೆ ಹರಕೆ ತೀರಿಸ್ತೀನಿ.
ರೀ,
ಏನೇನ್ರಿ
ಮೊದ್ಲು ನನ್ ಸೊಸೆಗ್ ಡೆಲಿವರಿ ಆಗ್ಲಿ, ಆಮೇಲೆ ಆ ಮುದ್ಕಿಗ್ ಸರಿಯಾಗಿ ಮಾಡ್ತೀನಿ. ಬಂದಿಯಾ? ಸ್ವಲ್ಪ ಬಿಸ್ನೀರ್ ಕಾಯಿಸ್ಕೊಂಡ್ ಬರ್ತೀಯಾ? ಅಲ್ಲಿ ಯಾರು ಇಲ್ಲ, ನಾನು ಹೋಗಿ ನೋಡ್ತೀನಿ. ಬೇಗ ಬೇಗ ಸ್ವಲ್ಪ ಬಿಸ್ನೀರ್ ತಂದ್ಬಿಡು. ಹಾ ಬೇಗ.
ಶಾಲಿನಿ, ಶಾಲಿನಿ, ಏನು ಹೆದರ್ಕೋಬೇಡ ಶಾಲಿನಿ.
ನನಗ್ ಭಯ ಆಗ್ತಿದೆ ರೀ, ತುಂಬಾ ಭಯ ಆಗ್ತಿದೆ.
ಶಾಲಿನಿ,
ಆ.
ಅಳೋದ್ ಬಿಟ್ಟು ಮುಕ್ಕಮ್ಮ. ಅಯ್ಯೋ ಮುಕ್ಕು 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 ಮುಕ್ಕು, ಅಳೋದ್ನ ನಿಲ್ಸು.
ಅಯ್ಯೋ ಶಾಲಿನಿ, ಶಾಲಿನಿ, ಒಂಚೂರು ಪ್ರೆಷರ್ ಕೊಡು ಶಾಲಿನಿ.
ಕಾಲ್ ಸರಿಯಾಗಿಟ್ಟು ಮುಕ್ಕು ಮುಕ್ಕು ಮುಕ್ಕಮ್ಮ, ಹಂಗೆ ಮುಕ್ಕಮ್ಮ.
ಹಾ.
ಹಾ ಹಾ ಮುಕ್ಕು ಮುಕ್ಕು, ನಿನ್ ಕೈಯಲ್ಲಾಗತ್ತೆ, ಸ್ವಲ್ಪ ಜೋರಾಗಿ ತಳ್ಳು.
ಈ ಟೈಮಲ್ಲೂ ನಿನ್ಗೆ ಪ್ರಜ್ಞೆ ತಪ್ತಾ ಇದೆಯೇನೋ?
ಹ್ಞೂ
ಹೋಗ ಆ ಕಡೆ.
ಆಗತ್ತೆ, ಹಂಗೆ ಹಂಗೆ. ಹ್ಞೂ ತಳ್ಳು ತಳ್ಳು.
ಇದಕ್ಕೆಲ್ಲ ಕಾರಣ ನೀನೇ.